65 ವರ್ಷ ವೀರಂಗೇಗೌಡ ರಾಜಕೀಯ ಚದುರಂಗದಲ್ಲಿ ಗದರಿಸಿದ ಹೋಲ ನಾನು ಇರದ ಬಂಡ ಬಂಡ ಜನರನ್ನು ನಾನು ಕಾದ ತುಳಿದು ಫುಟ್ಬಾಲ್ ಆಡುವ ಪರಾಕ್ರಮ. ಈ ಗೌಡ ಹೊಲದ ಬಂದವರಿಗೆ ಹಿತ ಚಿಂತಕ, ಮುಗಿದ ವೈರಿಗಳಿಗೆ ನರಹಂತಕ. ಲೇ ಸಟ್ಟಿ, ನಿದ್ದೆ ಮಾಡ್ತಾನೆ ಅವಕ್ಕೆ.
ಇಲ್ರಿ ಅಪ್ಪ ಗೌಡ್ರ, ಹಂಗ ಕುರ್ಚಿ ಮ್ಯಾಲ ಕೂತ್ ಒಂದ್ ಸಲ ದೇವಿ ಧ್ಯಾನ ಮಾಡಕತ್ತಿ ನೋಡ್ರಿ ಅಪ್ಪ ಗೌಡ್ರ.
ಯಾವ ದೇವದಾನ ಮಾಡಕತ್ತಲೋ ಸೆಟ್ಟಿ? ಶ್ರೀದೇವು, ಭೂದೇವು, ಇಲ್ಲ ಮಹಾದೇವು.
ನಮ್ ಗೌಡ್ರ ಅವನವ್ನ ಬಾಳ ರಸಿಕ್ರಿ. ಸೋತ್ತ ಬಳಸಿ ಮಾಜಿಲ್ ಅವ್ರ ಹೆಸರ ತಗೋಕತ್ತಾರ್ರಿಪ್ಪ. ಅವ್ರ ಮದ್ವಿ ಮಾಡ್ಕೊಂಡ್ ಮೂರ್ ಮೂರ್ ಮಕ್ಳ ಹರ್ದ ಗೌಡ್ರ, ಅವ್ರ ಗಂಡಗಳು ಸುಖದಾಗ ಅದಾರ ಬಿಡ್ರಿ. ಅವ್ರೇನ್ ಮಾಡ್ತೀರಿ
ಲೇ ಸೆಟ್ಟಿ, ನಾನು ಮರ್ಯಾದೆ ಹುಟ್ಟಂತೆ ಕಾಣ್ತೆ ಮಗಳ ನೀನು. ಎಲ್ಲಾ ಜನರಿಗೆ ನನ್ನ ಸೀಕ್ರೆಟ್ ಹೇಳಿದ್ರೆ ಎಲ್ಲಿ ಬರ್ತದೆ ನನ್ನ ಕಿಮ್ಮತ್ತ?
ಗೌಡ್ರ? ಮೂರು ಬಿಟ್ಟಿರ್ತಾರ ಊರಿಗೆ ದೊಡ್ಡವ್ರಿ ಗೌಡ್ರ. ಉಪ್ಪು ಖಾರ ತಿಂದ ದೇಹಾರಿದು ತಪ್ಪ ಮಾಡೋದು ಸಾಧ್ಯ. ನಿಮ್ ಹೆಸರಿನ ರಾಜಕೀಯ ಸಿಡಿಲಾಗಿಲ್ ಬಿಡ್ರಿ ಅಪ್ಪ ಗೌಡ್ರ.
ಅದೊಂದು ಬಾಕಿ ಉದೈತ್ ನೋಡ, 14 ಬಿಡ್ತಿ ಎಟ್ಟು ಬಿಡ್ಲ ನನ್ನ ಮಾನ ಮರಾಜಿ ಮೂರು ಕಾದ ರಾಜ ಹಾಕಿ ಬಿಡು.
ಅದು ನಿಮ್ಗಿದ್ರ ತಾನ್ರಿ ಅಪ್ಪ ಗೌಡ್ರ.
ಏನಂದ್ರೆ
ಅಲ್ರಿ ಗೌಡ್ರ, ಮಾಯದ ಮನಸ್ಸು ಮಂಗ್ಯ ಆದಂಗ್ರಿ ಗೌಡ್ರ. ಹೊರಗಿನ ಮಂಗ್ಯ ಸುಮಿದ್ರು ಹೊರಗಿನ ನಿಂಗ್ಯ ಸುಮಿರಂಗಿಲ್ರಿ ಅಪ್ಪ ಗೌಡ್ರ. ಮಾನ್ಯ ಪಾರ್ವತಿ ಮನಿಗೆ ಹೋಗಿ ನನ್ ಕೆಲಸ ಆತು ನಿಲ್ರ.
ಏ ರಂಗೇಗೌಡ, ಒಮ್ಮೆ ಕನ್ನಡಲ್ಲ ಓಯ್ ಮನಸ್ಸು ಮಾರಿ ಮುಗಿತು. ಆ ಹಕ್ಕಿ ನನ್ನ ತೋತಾಕಿ ಬಂದ ಬೆಳ್ಳಾಕ ಬೇಕು. ಅಂದು ಪಾರಿಸಿದ ಶವದು ಅವ ಬಿಟ್ಟಿದ ನಾನು ಹರಗಿಸಿಬಿಟ್ಟೆ.
ಅವಳ ಹಾಂಕರ್ಗೆ ತಕ್ಕ ಉತ್ತರ ಕೊಟ್ಟೆ.
ಅವಳೇ ಸುಡ್ತೀರಿ ಬಿಡ್ರಿ ಗೌಡ್ರ. ಒಮ್ಮೆ ಗೋವಾ ಬೀಚಿಗೆ ಹೋಗಿ ಪಾರೇನ್ ಹುಡುಗಿಯಾರಿ ಪೋಸ್ ಕೊಟ್ ಗೌಡ್ರ, ಒಂದ ಒಂದ್ ನೈಟ್ ಡೇ ಮ್ಯಾಚ್ ಆಡ್ಬೋರ್ ನೋಡ್ರಿ ಅಪ್ಪ.
ಅವನ್ ಚಲದಲ್ಲಿ ಗೋವಾ ಬೀಜ.
ಅದನ್ನೇ ನೆನಸಾಕ ಹೋಗ್ಬೇಡ್ರಿ ಗೌಡ್ರ. ಬಾಲ್ ಗೋವಾ ಬೀಚ್ನ್ಯಾಗ ಬತ್ಲೇದ ಬಾಲಿಗೆ ಒಮ್ಮೆ ಪೋಸ್ ಕೊಟ್ ಗೌಡ್ರ, ಸ್ವರ್ಗ ಕರ್ಮನ್ ಪಾಸ್ ಆದಂಗ್ರಿ ಅಪ್ಪ.
ಶೇಡಿಗೆ ಶೇಡೆ ತೀರ್ಸ ಬಿಟ್ಟನಲ್ಲ ಈ ರಂಗೇಗೌಡ. ಶಿವನಿಗೆ ಹೆಂಡತಿ ಶೀಲ ಶೌದು ಅವನು ಬಿತ್ತಿದ ಹೊಲವನ್ನು ಅವರಿಗೆ ಬಿಟ್ಟೆ. ಅವನ ಹಾಂಕರ್ ಹೊಡೆತಕ್ಕೆ ತಕ್ಕ ಉತ್ತರ ಕೊಟ್ಟೆ.
ಯಪ್ಪ ಗೌಡ್ರ, ಅಂತೂ ಹೊಲ ಅರಗಿಸ್ಕೊಂಡ್ ಮಾತ್ರ ನೀವು ಶೇಡ ಮಾತ್ರ ತೀರ್ಸ್ಕೊಂಡ್ರಿ ಯಪ್ಪ ಗೌಡ್ರ. ಆ ಶ್ರೀರಾಮನು ದಿಂಡಿ ಹೊಡಿ ಸೇರ್ತೀನಿ ಎತ್ಕೊಳ್ಳಿ ಗೌಡ್ರ, ಮತ್ತೆ ಬರೋ ಎತ್ಕೊಳಕ್ ಒಂದ್ ಬನ್ರಿ ಯಪ್ಪ ಗೌಡ್ರ.
ಸಾಬಾಸ್ ಸಾಬಾಸ್, ನಾಡಿನಿಂದ ಮಣ್ಣಾಗಲಿ ಆ ಶ್ರೀರಾಮನ ಅಹಂಕಾರ, ಬೀದಿ ಬಂದು ಒದ್ದಾಡ್ಲಿ ಆ ಶಿವಲಿಂಗನ ಸಂಸಾರ.
ಗೃಹ ಹತ್ಯೆ ದ್ರೋಹ ಹತ್ಯೆ ಗೌಡ್ರ, ಈ ಪಾಪದ ಕೆಲಸ ನಾ ಮನಿ ಹೋದ್ರ ಅನ್ಸ್ಕೊಂಡ್ ಬಿಡಂಗಿಲ್ರಿ ಅಪ್ಪ ಗೌಡ್ರ.
ಜೀವೋತ್ತ ಗೋಮತಿ ಕೊಡ್ತು ನರ ಹತ್ತು ನಾಡಿನಾಗ ನ್ಯಾಯಕ್ಕೆ ನೀತಿಗೆ ಬೆಲೆ ಇಲ್ಲ, ನ್ಯಾಯ ನೀತಿಗೆ ಹೋರಾಟಕ್ಕೆ ಹೋರಾಟ ಇಲ್ಲ.
ಚಿಗುರು ಮೀಸಿ ಹೊಡ್ಗೋರ್ರಿ ಶ್ರೀರಾಮ ಬರತ್ತು ಗೌಡ್ರ, ಸಡ್ಡು ಸಡ್ಡು ಹೊಡ್ದಾರ್ರಿ ಅಪ್ಪ. ಆ ಮಂಗ್ಯ ಸುಳಿ ಮಕ್ಕಳ್ರಿ ಗೌಡ್ರ, ಸಣ್ಣ ಹಂಗೆ ಕಡ್ದ ನಮ್ಮ ಕಾಲ್ ಮಧ್ಯ ಮಲಗಿಸ್ಬೇಕು ನೋಡ್ರಿ ಅಪ್ಪ ಗೌಡ್ರ.
ಒಬ್ಬನೇ ನಾನೇ ಹುಲಿ ಅಂದು ಗೋಹತ್ಯೆ ನಿಲ್ಲಿಸುವಾದಾಗ ಶಿವ ಪರಕತಿ ಏನಾಯ್ತು? ಸ್ವಂತ ಮಾಡಿ ನಯ ವಂಚಕರು ಹೊಡರಬೇಕು.
ಯಪ್ಪ ಗೌಡ್ರ, ಶಿವಪರ್ ಗಂಡ ಮೇಡಿದ ಪೊಂಡ ಹುಲಿ ಗೌಡ್ರ, ಅವ್ರ ಹೆಸರು ನಾಡ ಮೇಲೆ ಅಜರಾಮರ ಉಳಿತ್ರಿ ಅಪ್ಪ. ಗೃಹ ರಕ್ಷಣೆಗಾಗಿ ಓಡಾದ ಈರ ಹುಲಿ ರೀ ಅಪ್ಪ ಗೌಡ್ರ, ಅವ್ರ ಹೆಸರು ನಾಡ ಮೇಲೆ ಅಜರಾಮರ ಉಳಿತ್ ಬಿಡ್ರಿ ಅಪ್ಪ.
ಈ ಹುಲಿ ಚಕ್ರವರ್ತಿ ಭೂಮಿ ಕಾಟ್ರೆ ಸಿಡಿಲು ಬಡಿಯುತ್ತೆ. ಈ ಹುಲಿ ಬೇಟೆ ಆಡಬೇಕಾದ್ರೆ ಬೇಟೆಗಾರನ ಬರಬೇಕು. ಕುಸ್ತಿ ಹಿಡಿಬೇಕಾದ್ರೆ ಗರಡಿ ಮನ್ಯಾಗ ತಾಲೀಮ್ ಹೊಡಲೇಬೇಕು. ನನ್ನ ಜೊತೆ ಗುದ್ದಾಡಬೇಕಾದ್ರೆ ನನ್ನ ಬದ್ಧ ವೈರಿ ಗುಂಡಿ ಗಟ್ಟಿರ್ಲಾಕ ಬೇಕು.
ಬಾ ಚಕ್ರವರ್ತಿ ಬಾ, ಇಂಗ್ಲೆಂಡ್ ಬಿಟ್ಟು ಇಂಡಿಯಾಕ್ಕೆ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯ್ತು. ಹೇಗಿರೋದು ನಿನ್ನ ಗಾಂಜಾ ಯಾವರ್ಗಳು?
ಇಂಡಿಯಾಕ್ ಬಂದಿದ್ದು ನಿಂಗ ಬೇಟೆ ಅಂತ ಅಲ್ಲ, ನನ್ನ ಬದ್ಧ ವೈರಿ ಭೇಟಿಯಾಡಲು ನಮ್ಮ ಮೇನ್ ಟಾರ್ಗೆಟ್ ಕಾಲೇಜ್ ಹುಡುಗರ ಮುಖಾಂತರ ಡ್ರಿಂಕ್ಸ್ ಅನ್ನು ಪಾರ್ಸಲ್ ಮಾಡಿಸಿ ಕೋಟ್ಯಾಧಿಪತಿ ಅನ್ಸಿದ್ದೀನಿ.
ಸಮಯ ಸಾಧಿಸಿ ಶಿವ ಸುನಾಮಿ ರಂಗೇಗೌಡ ಜೊತೆ ನೇತರ ಸಾಕು, ನೂರಾನೆ ಬಲ ಜಾಸ್ತಿ. ಆ ಭರತ ಶ್ರೀರಾಮ ಕಣ್ಣಿಗೆ ಬಿದ್ದರೆ ಕತ್ತರಿಸಿ ಹಾಕಿ ಬಿಡು.
ಆ ನಾಸ್ತಿಕ ಸಿಂಧುವಿನ ಮೇಲೆ ಮರಣದ ಪುಸ್ತಕ ಬರದೇ ತೀರುತ್ತೇನೆ. ನಾನೇ ಹುಲಿ ಅಂತ ಆರ್ಭಟ ಮಾಡುವ ಶ್ರೀರಾಮನನ್ನು ಗಾಳಿ ಪಡೆದಂತ ಕಿರ್ಕಿ ಓಡಿಸುತ್ತೇನೆ.
ಯಪ್ಪ ಗೌಡ್ರ, ಆ ಶ್ರೀರಾಮನ ಕೈಯಾನ ಕೊಡ್ಲಿ ನೋಡ್ರ, ವೈರಿಗ್ ನಿತ್ತಲ್ಲ ತಂಡೂರಿ ರೀ ಅಪ್ಪ ಗೌಡ್ರ. ಅವನ ಅರ್ಬಾಟ ವೈರಿಗ್ ನಿತ್ತಲ್ಲ ತಂಡೂರಿ ನೋಡ್ರಿ ಅಪ್ಪ ಗೌಡ್ರ. ಬಂತ್ರಿ ಶ್ರೀರಾಮ್ ಹುಲಿ ಬಂತ್ರಿ ಅಪ್ಪ ಗೌಡ್ರ.
ಏ ಸೊಕ್ಕಿನ ಸಾವುಕಾರ, ಇದೇ ಮೇಲೆ ನಿನಗೆ ತೆಕ್ಕದೆ ಎಂದು ಅಕ್ಕರಿಂದ ಸಾಕಿದ ನಮ್ಮ ಜೋಡಿ ಹತ್ತುಗಳಿಗೆ 10 ಬರೋ ಔಷಧ ಕೊಟ್ಟು ಕೊಲ್ಲಿಸಿದ. ಓ ಆಯ್ತಾ ಗೋಮುಖ ಅಗ್ರನಿನ
ಶ್ರೀರಾಮ್, ಮಾನವ ಚೌಟಿನ ಹೊಡೆದ ಹೇಟಿಗೆ ಹೇಗಿದೆ ಸೇರಿಗೆ ಸೇರು. ನಿನ್ನ ಹೊಲ ಎಸೆ ಯಾಕು? ನೀ ಬೆಟ್ಟಿ ಅರ್ಗಿಸಿದ್ದು ನಾನೇ. ಏನಿವಾಗ
ಬಾಳ ಗೆದ್ದೆ ಅಂತ ಬೀಗ ಬೇಡ ಗೌಡ. ಇದೇ ಪುಂಡ ಪರಶುರಾಮನ ಕೊಲ್ಲಿಯಿಂದ ನಿನ್ನ ನಿನ್ನ ಶಿರರನ್ನೇ ಕಬ್ಬಿನ ಗದ್ದೆಯಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಪಾಪದ ಕರ್ಮ ಮೈ ಚರ್ಮನ ಸುಲಿದು ಏ ನಾಡಿನಲ್ಲಿ ಧರ್ಮನ ಚಾಪಿಸುವುದೇ ನನ್ನ ಶ್ರೀರಾಮನ ಗುರಿ.
ಏ ರಾಮ, ನಿಮ್ಮ ಬಣಿಗೆ ಬೆಂಕಿ ಹಚ್ಚಿ ನಿಮ್ಮ ಕಣಿಕಿನ ಸುಟ್ಟ ಬೂದಿ ಮಾಡಿದ ಭೂಪತಿ, ಏ ಚಕ್ರವರ್ತಿ, ನಿನ್ನಂತ ರಕ್ಷಣೆ ಮಾಡುವ ಬಂದ ರಣಭಕ್ಷಕ ಈ ಡಾನ್ ಚಕ್ರವರ್ತಿ.
ಏ ಚಕ್ರವರ್ತಿ, ಏ ಚಕ್ರವರ್ತಿ, ಮೊದಲು ನಿನ್ನನ್ನು ನೀ ರಕ್ಷಣೆ ಮಾಡಪ್ಪ. ಪೊಲೀಸರ ಕನಸು ತಿರುಗುವ ನಿನ್ನ ಒಬ್ಬ ಬಂಡ, ನಿನ್ನ ಹೆತ್ತ ತಾಯಲ್ಲಿ ಜನಿಸಿದ ನಿನ್ನದು ಪಾಪದ ಪೆಂಡ. ಇದೇ ಪೊಂಡ ಪರಶುರಾಮ ಕೊಲ್ಲಿಂದ ಹಾರದ ಮಗನೇ ನಿನ್ನ ರುಂಡ.
ಕ್ಯಾಚ್ ಹಾಕಿದ್ರೆ ಡೀಲ್ ಹಾಕ್ತಿ, ಮಾತ್ರ ಸತ್ತು ಹೋಗ್ತಿ. ನೀನು ಬಚ್ಚಕನು ಹುಚ್ಚ ಹೌಸಿ ಬಿಟ್ಟು ಚೋಚಿ ಮೊದಲೇ ಹೊರಟು ಹೋಗ.
ನಿಮ್ಮ ತರನಾಥಗಳನ್ನು ನನ್ನ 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 ಬೋನಸ್ ಮೊದಲು ಹಾಕಿ ಬಕ್ಕಿಸಿ ಬಕ್ಕಿಸಿ ಬಿಡದ ಕೆಮ್ಮದ ನಾಯಿ ಶ್ರೀರಾಮ್. ಗಂಧದ ನಾಡಿನ ಜನತೆಗೆ ಕೇಡು ಬಯಸು ನಿಮ್ಮಂತವ್ರಿಗೆ ಗಂಧದ ಗುಡಿಯಲ್ಲಿ ಗದ್ದರಿಸಿದವನೇ
ನಾನೇ ಹುಲಿ ಅಂತ ಆರ್ಭಟ ಮಾಡೋ ನಿನ್ನ ಬಾಲವನ್ನು ಕಟ್ಟು ಮಾಡಿ ನನ್ನ ಗೋಣಿ ಚೀಲದಲ್ಲಿ ಹಾಕಿ ಬಿಟ್ಟಿದ್ದೀನಿ ಶ್ರೀರಾಮ್. ನಮಗ ನಕರ ಮಾಡದೆ ಸೋಮನ ಶರಣಾಗೋ.
ಶರಣಾಗತಿ.
ಈ ಶ್ರೀರಾಮ ಯುದ್ಧ ಮಾಡಕ್ಕೆ ಸಿದ್ಧಾನೆ, ಯುದ್ಧಕ್ಕೆ ನಿಂತ್ರ ಬರ್ತಾನೆ. ಚಿಗಿರಿ ಮೀಸೆ ಹುಡುಗ ಕೈಲಾಗದ ಅಂತ ಅನ್ಕೋಬೇಡ. ಕನಿಕರೇ ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ.
ನಿನ್ನತ್ತ ಮದ ಏರನ್ನು ಮದ್ದನನ್ನು ಬಳಸಿ ಮೋತದಲ್ಲಿ ಈ ಕ್ಷೇತ್ರ ರಂಗೇಗೌಡ. ಈ ಕಲಿಯುಗದಲ್ಲಿ ನಾಯಕ ನೀತಿಗೆ ಬೆಲೆ ಇಲ್ಲ ಶ್ರೀರಾಮ್, ಅಂತಸ್ತು ಅಧಿಕಾರಕ್ಕೆ ಈ ಮೂರಕ್ಕೆ ಬೆಲೆ ಜಾಸ್ತಿ.
ಲೇ ಪಾಪಿ ಗೌಡ, ನಿನ್ನ ಲೋಪತನದಿಂದ ನಿನ್ನ ಪಾಪದ ಕೊಡ ಹೆಗಲೇರಿ ಕುಳಿತಿದೆ. ಕೆಟ್ಟ ಕಾರ್ಯ ಮಾಡುವ ಕರ್ಮ ಪಾಪಿ ನಿನ್ನ ಕಾಲು ಚಂಡ ತುಳಿದು ಈ ನಾಡಿನಲ್ಲಿ ನ್ಯಾಯ ನೀತಿ ಧರ್ಮ ಸ್ಥಾಪಿಸುವುದೇ ನನ್ನ ಮುಂದಿನ ಗುರಿ.
ನಿನ್ನ ವಂಶ ದೌಸಲಿ ಮಾಡಲಿ ಅಂದು ಹುಟ್ಟಿ ಬಂದ ಹುಚ್ಚು ಲಿಕ್ಕನು ಈ ಕ್ಷೇತ್ರ ರಂಗೇಗೌಡ. ಅರೆ ಅಂತ ಹಾರಾದ್ರೆ ಯಾವ ಲೋಕದರ ಕೊಟ್ಟಿಟ್ಟ ಬುದ್ಧಿ.
ಹರಿಯದ ಹುಲಿ ಅಂತೇಳಿ ಹಗರು ತಿಳಿಬೇಡ ಗೌಡ. ಈ ಶ್ರೀರಾಮ ಕೊಂಡಿಡ್ದು ನಿಮ್ಮಂತ ದುಷ್ಟರ ಸಮಾರ್ಗೆ ಎಂದು ಮರಿಬೇಡ. ಏ ಗೌಡ, ನಿನ್ನ ಆಯಸ್ ಮುಗಿತಂದ್ರೆ ಯಮ ಬರಲ್ಲ. ಏ ಶ್ರೀರಾಮ್ ಬರ್ತಾನೆ ಗೌಡ, ನಿನ್ನ ಸಂಹಾರ ಮಾಡಲೆಂದು.
ನೂರ ಚಕ್ರವರ್ತಿ ಪೌರಿಸಲು ನುಗ್ಗಿ ಹೊಡೆಯುವ ಹುಲಿ ಅದನ. ಈ ಹುಲಿ ಭೇಟಿ ಆಡ್ಬೇಕಾದ್ರೆ ನಮ್ಮ ಲಾಂಗಿ ಅನಿಸಿಬಿಡು.
ಮುಟ್ಟಿ ನೋಡ್ಕೊಳ್ಳೋ ಕೊಟ್ರೆ ಇವನು ಪೌರುಷ ಮುಗುದಿಲ್ಲ ಅಂದ್ರ ಇವನು ಸಾಮಾನ್ಯದವನಲ್ಲ.
ನಾ ಅಂದವ್ರ ಗಂಡ ಪುಂಡ ಪರಶುರಾಮ್ ರೀ ಗೌಡ್ರ, ನಿಮ್ಗ ಅವಾಗ ಹೇಳಿನಲ್ರಿ ಅಪ್ಪ, ನಿಮ್ ಇಬ್ಬರು ತಲಿ ತೆಗಿಲ್ದ ಅಂತ ಬಿಡಂಗಿಲ್ಲ ನೋಡ್ರಿ ಅಪ್ಪ ಗೌಡ್ರ.
ಲೇ ಸಟ್ಟಿ, ಯಾರು ತೆಗಿತಾರೆ ಯಾರು ತೆಗಿತಾರೆ ತಲೆ ತೆಗಿತಾರೆ ನಿನ್ನ ನೋಕ್ಯ. ಈ ರಂಗೇಗೌಡರ ಉಡಿಜ ಮಾಡಲ್ಲ. ಒಂದ್ ವೇಳೆ ಮತ್ತೆ ಅವನ ತಲೆ ನನ್ನ ಖಾತೆ ಬೇಕು. ಈಗ ಸ್ವಲ್ಪ ಗವ್ವ ಹೋಗ್ಬಿಡ್ ನೋಡ್ರಿ.